ಆದರದ ಸ್ವಾಗತವನ್ನ ಕೊಡ್ತಾ ಇದ್ದೀವಿ. Hearty welcome. So with a huge round of applause, ಜೋರಾದ ಚಪ್ಪಾಳೆಯೊಂದಿಗೆ congratulations to GS Max Lions. So let me welcome Ruchira Rangers on the stage. Ruchira, ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ. So thank you so much for being there with us today and for being with Raj Cup ಅಂತ ಹೇಳ್ತಾ ಜೋರಾದ ಚಪ್ಪಾಳೆ. Thank you, ಧನ್ಯವಾದಗಳು. ನಮ್ಮ ಕ್ರಿಕೆಟ್ ನಕ್ಷತ್ರದ ಅವರ ಸಿಸ್ಟರ್ ಇಲ್ಲಿದ್ದಾರೆ, ಅವ್ರ ಪರವಾಗಿ congratulations to ABR Tuskers and all the best. Thank you, thank you so much. So now I would like to welcome Vision India team. ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ. Vision India captain, vice captain ಎಲ್ಲರೂ ಇಲ್ಲಿದ್ದಾರೆ. Hearty welcome. Especially ನಮ್ಮ ಅನಿರುದ್ಧ್ ಸರ್ ಅವರಿಗೆ hearty hearty welcome. Thank you, thank you so much. ಧನ್ಯವಾದ. ಜೋರಾದ ಚಪ್ಪಾಳೆ. Kindly please put your hands together. Raju Warriors, all the very best. Thank you. So ಈಗ I would like to welcome AB ನಾಯಕ, ಗೌರವಾನ್ವಿತ ನಮ್ಮ ಎಲ್ಲ ಗೌರವಾನ್ವಿತರ ಅಮೃತ ಹಸ್ತದಿಂದ ಕಾರ್ಯಕ್ರಮದ ಶುಭಾರಂಭವಾಯಿತು. ಇದೀಗ ನಮ್ಮ ರಾಜ್ ಕಪ್ ಸೀಸನ್ 7 ನ ಎಲ್ಲ ತಂಡಗಳಿಗೆ ಬ್ಯಾಟ್ ಅನ್ನು ವಿತರಿಸುವುದರ ಮುಖಾಂತರ ಆಕ್ಷನ್ಗೆ ಶುಭಾರಂಭವನ್ನ ಮಾಡ್ತಾ ಇದ್ದೀವಿ. ರಾಹುಲ್ ಅವರು one of the wonderful player is already in your team, so all the very best ನಿಮಗೆ. Thank you so much. Thank you. Shivu ಅವರು, ಚಂದನ ಅವರು, hearty welcome to all of you. ಜೊತೆಗೆ ನಮ್ಮ ಪ್ರವೀಣ್ ಅವರು, ಹಾರ್ಟಿ welcome. ನಿಮ್ಮೆಲ್ಲರ ಅಮೂಲ್ಯವಾದ ಚಪ್ಪಾಳೆ ಮತ್ತೊಮ್ಮೆ ದಯವಿಟ್ಟು. ನೀವೆಷ್ಟು ನಿಮ್ಮ ಬೇರೆ ತಂಡ ಆದರದ ಸ್ವಾಗತವನ್ನ ಕೋರ್ತೀವಿ. ಸೊ ರವಿ ಕಾಣದನ್ನ ಕವಿ ಕಂಡ ಅಂತ ಹೇಳ್ತಾರೆ. ಅಂದ್ರೆ ರವಿಯ ಅಂತರಾಳದ, ರವಿಯ ಕಿರಣಕ್ಕೆ ಬೀಳದಲ್ಲೇ ಇರುವ ಎಷ್ಟೋ ವಸ್ತುಗಳಿದೆಯಂತೆ. ಆದ್ರೆ ಕವಿಯ ಅಂತರಾಳದ ಓನರ್ ಇದ್ರೆ ಸಾಕು, ಆಮೇಲೆ ವೈಸ್ ಕ್ಯಾಪ್ಟನ್, ಕ್ಯಾಪ್ಟನ್ ಬರ್ತಾರೆ ಅಂತ ಹೇಳಿ. So, ಎಲ್ಲಿಗೆ ಜೋರಾದ ಚಪ್ಪಾಳೆ ನಮ್ಮ ರಾಮನಗರ ರಾಕರ್ಸ್ಗೆ.
Vision India, and congratulations, all the very best. I hope you get all the good players in your team. Thank you. So next ನಮ್ಮ DS
season Raj cup ನಾನು ಭಾಗಿಯಾಗೋದಕ್ಕೆ ನನ್ನ ಅದೃಷ್ಟ ಅಂತ ನಾನು ಅನ್ಕೋತೀನಿ. ಎಲ್ರಿಗೂ ಆಲ್ the best and ಒಳ್ಳೆ ಸಕ್ಸಸ್ ಆಗಲಿ.
Thank you, thank you so much. ಧನ್ಯವಾದಗಳು. Thank you, thank you so much. ಎಲ್ಲ ಗೌರವಾನ್ವಿತರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ವೇದಿಕೆ ಮೇಲಿದ್ದಾರೆ ಸ್ವಸ್ತಿಕ್ ಅವರ ಒಂದು ತಂಡ. All the best, Bajrangi Boys. Hope you bag the trophy of Dr. Raj Cup Season 7. Thank you, thank you so much. So ಈಗ.